ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ PUNYAKSHETRA PARICHAY YouTube channel subscribe ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ವರದಾನಿ ದಾನಮ್ಮ ನೆಲಸ್ಯಾಳದರಿಯಲ್ಲಿ, ವರದಾನಿ ದಾನಮ್ಮ ನೆಲಸ್ಯಾಳದರಿಯಲ್ಲಿ.
ನಮಸ್ಕಾರ ಅಣ್ಣ.
ನಮಸ್ಕಾರ.
ಯಾವ್ರಿಗೆ ಹೊಂಟ್ರಿ?
ಗುಡ್ಡಾಪುರಕ್ಕೆ ರೀ.
ಗುಡ್ಡಾಪುರ ಪಾದಯಾತ್ರೆ ಮೂಲಕ ಹೊಂಟ್ರಿ?
ಹೌದು, ಹಾ, ಪಾದಯಾತ್ರೆ ರೀ.
ಯಾವ್ರಿಂದ ಬಂದ್ರಿ?
ಅರಬಾವಿ ಮಠ ರೀ, ಗೋಕಾಕ್ ತಾಲೂಕು ಅರಬಾವಿ ಮಠ ರೀ.
ಹಾ ಹಾ ರೀ. ಅಂದ್ರೆ ಅರಭಾವಿ ಮಠ ಅದು ಪ್ರಸಿದ್ಧವಾದ
ಹಾ ಹಾ, ದುರ್ಗನೇಶ್ವರ ಮಠ ರೀ.
ದುರ್ದುಂಡೇಶ್ವರ ಮಠ ರೀ.
ದುರ್ಗೇಶ್ವರ.
ಹಾ,
ಹಾ ರೀ, ಪ್ರಸಿದ್ಧ.
ಅಂದ್ರೆ ಇದು ವರ್ಷನ ಪಾದಯಾತ್ರೆ ಬರ್ತೀರೇನ್ರಿ ಇದ ವರ್ಷ ರೀ?
ಈಗ 20 ವರ್ಷ ಆತ್ರಿ ಬರಾಕತ್ತ.
ಈ ವರ್ಷ 20ನೇ ವರ್ಷ ರೀ ಅದ್ರಿ.
ಈ ವರ್ಷ ಬರಾಕತ್ 20 ವರ್ಷ ಆತ್. ನಾವು ಬರಾಕತ್ 14 ವರ್ಷ ಆತ್ರಿ.
ಹಾ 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 ರೀ.
ಇವ್ರು ಬರಾಕತ್ 11 ವರ್ಷ. ಇವ್ರು ಮೊದಲನೇ ವರ್ಷ ಪಾದಯಾತ್ರೆ.
ಇವ್ರು
ಹಾ, ಇವ್ರಿ ಸಾಂಗ್ಲಿಂತ್ರ ಬರ್ತಾರೆ ಇವ್ರು.
ಸಾಂಗ್ಲಿ ರೀ?
ಹಾ ರೀ, ಸಾಂಗ್ಲಿ ಅಂದ್ರೆ ನಮ್ಮ ಅಲ್ಲಿ ಬಂದು ಟಚ್ ಆಗ್ತಾರೆ.
ಹಾ ಹಾ ಹಾ.
ಅಲ್ಲಿ ಸುತ್ತಮುತ್ತ ಹಳ್ಳ್ಯಾರ ಎಲ್ಲಾರು ಕೂಡಿ, ಹಾ, ಎಲ್ಲಾರು ಕುಡ್ಕೋತಾರೆ.
ಅಂದ್ರೆ ನಿಮ್ ಕಡೆ ಬಂದ್ ಕುಡ್ಕೋತಾರ ಅವ್ರು.
ಒಂದ್ 500 ಜನ ಬಂದಿರ್ತೀರಿ.
ಹಾ
ಇದೇ ಸಲ ಸ್ವಲ್ಪ ಅಂದ್ರೆ ಹಿಂದ ಮುಂದೆ ಆತ್ರಿ ನಮ್ಮದ, ಅಂದ್ರೆ ಮೊನ್ನೆ ಹೋಳಿ ಬಂದಿತ್ತಲ್ಲ, ಹಿಂಗಾಗಿ ಈ ಸಲ ಸ್ವಲ್ಪ ಇದನ್ನ ಆತ್ರಿ.
ಹಾ ಹಾ
ಇಲ್ಲಾಂದ್ರೆ 500 600 ಜನ ಬರ್ತೀರಿ ನಾವು.
ಇದು ವರ್ಷನ ಪಾದಯಾತ್ರೆ ಮಾಡ್ತೀರೇನ್ರಿ?
ಹಾ, ವರ್ಷ ಪಾದಯಾತ್ರೆ.
ಪಾದಯಾತ್ರೆ ಮಾಡ್ತೀರಿ. ಶ್ರಾವಣ ಒಳಗ ಪ್ರತಿ ವರ್ಷ ಶ್ರಾವಣದಾಗ ಬರ್ತೀವ್ರಿ.
ಹಾ ಹಾ.
ಹಾ,
ಪ್ರತಿ ವರ್ಷ ಶ್ರಾವಣಕ್ಕ ಬರ್ತದ್ರಿ.
ನಂತರ ಅಧಿಕ
ಪ್ರತಿ ವರ್ಷ ಶ್ರಾವಣದಾಗ ಬರ್ತೀವ್ರಿ.
ಆ 3 ವರ್ಷಕ್ಕೊಮ್ಮೆ ಅದಿಕ್ ಏನ್ ಇರ್ತೈತಿಲ್ಲ, ಆ ಟೈಮ್ಗೆ ಅದಿಕ್ ಮಾಸದಾಗ ಬರ್ತೀರಿ ಮತ್ತ.
ಅಂದ್ರೆ ಇದು ಏನ್ ಬೇಡ್ಕೋತೀರೇನ ದೇವ್ರ ಹತ್ರ ಏನ?
ಇಲ್ರಿ, ಬೇಡ್ಕೊಂಡಾರು ಬರ್ತಾರೆ.
ಬಂದ್ ಬೇಡ್ಕೊಂಡವ್ರು ಬರ್ತಾರ್ರಿ, ಪ್ರಯತ್ನ ಆದವ್ರು ಬರ್ತಾರ. ನೌಕರಿ ಏನ್ರಿ ಏನನ್ರಿ ಸತತವಾಗಿ ಆಗಿದವ್ರು ಹುಡುಗರು ಏನ್ರಿ, ಮತ್ತ ಮದ್ವಿ ಹೆಣ್ಣು ಹುಡುಗರು ಸಿಗಂಗಿಲ್ರಲ್ಲ, ಅವ್ರ ಕಂಕಣ ಕಟ್ಕೊಂಡ್ರ ಅಂದ್ರ ಮದ್ವಿ ಹೆಣ್ಣು ಹುಡುಗರು ಹೆಣ್ಣು ಸಿಗ್ತಾರ, ಮದ್ವಿನೂ ಮಾಡ್ಕೋತಾರ.
ಹಾ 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 ಹಾ. ಅಂದ್ರ ಕಂಕಣ ಕಟ್ಕೊಳ್ಳೋದ್ರಿ ಇಲ್ಲಿ.
ಈಗ ಉದಾಹರಣೆ ಇವ್ರ ಇವ್ರ ಮಕ್ಳಾಗಿರ್ಕಿಲ್ರಿ.
ಹಾ ರೀ.
2 3 ಸಾರಿ ಎಷ್ಟ್ ವರ್ಷ ಆತ್ಪ?
ನನಗೆ 9 ವರ್ಷ ಆತ ಮದ್ವೆ ಆಗಿರಿ.
ಹಾ ರೀ.
ನನಗೆ ಹುಡುಗರು ಆಗಿರ್ಲಿ. ಇದೇ ವರ್ಷ ಒಂದ್ ವರ್ಷದಾಗ ಸದ್ಯ ಆಲ್ರೆಡಿ ಒಂದ್ ವರ್ಷ ಆತ್ ನೋಡ್ರಿ ಇವತ್ತಿಗೆ ರೀ.
ಹಾ ಹಾ ರೀ.
ಒಂದ್ ಹೆಣ್ಣು ಮಗು ಹುಟ್ಟಿದ್ರಿ.
ಒಂದ್ ಹೆಣ್ಣು ಮಗು ಹುಟ್ಟದ, ತಾಯಿ ಆಶೀರ್ವಾದ.
ಹಾ ರೀ, ತಾಯಿ ಆಶೀರ್ವಾದ ದುರ್ಗನೇಶ್ವರ.
ಏ ತಾಯಿ ಆಶೀರ್ವಾದ ಐತ್ರಿ. ಈಗ ನನ್ನ 3 ಫ್ಲೈಟ್ ರೀ. ನಾವು ಎಲ್ಲಾ 14 ವರ್ಷ ಆತ್ ಬರಾಕತ್ರಿ.
ಹಾಂ ರೀ.
ನಮ್ಮ ಅಕ್ಕಾರ ಮದ್ವಿಗೆ ಬೇಡ್ಕೊಂಡ್ರೆ ನಮ್ಮ ಅಕ್ಕಾರ 3 ಸಲ ಬಂದ್ರು. 2 ಸಲಕ್ಕ, ಎರಡನೇ ಸಲಕ್ ಮದ್ವಿ ಆತು, ಮೂರನೇ ಸಲಕ್ ಆಕಿಗೆ ತಾಳಿ ಮಾಡಿ ಹಾಕಿದ್ದು.
ಹಾಂ ಹಾಂ
ನಮ್ಮ ಅಣ್ಣಾರ್ ಬೇಡ್ಕೊಂಡು ನಮ್ಮ ಅಣ್ಣಾರ್ದು ಆತು.
ಹಾಂ ರೀ.
ನಾ ಮನಿ ಕಟ್ಟಿಸೋ ಸಲ ಬೇಡ್ಸ್ಕೊಂಡ್ನಿ, ಅದನ್ನು ಯಶಸ್ವಿ ಆತು.
ಹಾಂ ರೀ.
ನಾ ಬರಾಕತ್ 14ನೇ ವರ್ಷ ಪಾದಯಾತ್ರೆ ಆತ್ರಿ.
ಹಾಂ ಹಾಂ ರೀ. 14 ವರ್ಷ ಆಯ್ತು ಬರ್ತೀರಿ?
ಹೌದ್ರಿ.
ಮತ್ತೆ ನಿಮ್ಮ ಸ್ವಲ್ಪ ಇದನ್ನ ಅದಾನ್ರಿ ಕೈ ಏನ ಪೋಲಿಯೋ ಐತೇನ್ರಿ?
ಕೈ ಪೋಲಿ ಐತ್ರಿ. ಹಾ, ಪೋಲಿ ಐತ್ರಿ.
ಅಂದ್ರೆ ಹಿಂಗೆಲ್ಲ ಇದ್ರೂನು ಪಾದಯಾತ್ರೆ ಬರ್ತೀರಿ?
ಹೌದ್ರಿ.
ಓಹೋ.
ಅದಕ್ಕಿಂತ ನಮ್ಮ ಹಿರಿಯರ್ ನೋಡ್ಬೇಕ್ರಿ, ಒಬ್ಬೊಬ್ರ 70-80 ವಯಸ್ಸದವ್ರು ಹಿರಿಯರು ಬರ್ತಾರು, ಯುವಕರು ಇರ್ತಾರು.
ಹಾಂ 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 ರೀ.
ಆ ನಂತರ ಹಲವಾರು ಜನ ಅದಾರ.
ಹಾಂ ಹಾಂ. ಹ್ಮ್ ಹ್ಮ್. ಅಂದ್ರೆ ಇದು ಅರಭಾವಿ ಮಠದ ಮುಂದಾಳತ್ವದಾಗ ಪಾದಯಾತ್ರೆ ಹೋಗ್ತದ?
ಹಾ,
ಹಾ ಹಾ, ಅರಭಾವಿ ಮಠ ಮುಂದಾಳತದಾಗ ಪಾದಯಾತ್ರೆ ಹೋಗ್ತೀವಿ.
ಅಲ್ಲಿ ಅವ್ರ ಮುಂದಾಳತ್ವದಾಗ.
ಸುತ್ತಮುತ್ತ ಹಳ್ಳ್ಯಾರ ಹೋದ್ರು ಅರಭಾವಿ ಮಠದಿಂದನ ಬರ್ತೀವಿ ನಾವು.
ಹಾ ಹಾ ರೀ. ಅಂದ್ರೆ ಸುತ್ತಮುತ್ತ ಹಳ್ಳಿಯಿಂದ ಎಲ್ಲಾ ಕೂಡ್ಕೊಂಡು ಪಾದಯಾತ್ರೆನ ಪ್ರಾರಂಭ ಮಾಡ್ತೀವಿ.
ಹಾ ರೀ.
ಹಾ ರೀ.
ಹಾ ರೀ. ಎಷ್ಟು ದಿವಸ ಆಗ್ತದ್ರಿ ಅಲ್ಲಿಂದ ಇಲ್ಲಿ ಬರಕ್?
ಇದ ಬರಾಕ 4 ದಿವ್ಸ ರೀ.
4ನೇ ದಿವಸ ರೀ, 5ನೇ ದಿವ್ಸಕ್ಕೆ ಬಂದು ಮುಟ್ತೀವಿ ರೀ.
ಇವತ್ತಿಗೆ ನೀವು 5ನೇ ದಿವಸ ಆತ ಇವತ್ತು ಹೋಗಿ ಮುಟ್ತೀರ ಅಲ್ಲಿ?
ಹಾ, 5ನೇ ದಿವಸ. ಹಾ, ಇವತ್ತು ಹೋಗಿ ಮುಟ್ತೀವಿ. ಇವತ್ತು ಹೋಗಿ ದರ್ಶನ ಮಾಡ್ಕೊಂಡ್ರಿ, ನಾ ದೇವರ ದೇವಿ ದರ್ಶನ ಮಾಡ್ಕೊಂಡ್ ಅಭಿಷೇಕ ಮಾಡ್ಕೊಂಡ್ರಿ, ನಾಳೆ ಫ್ಯಾಮಿಲಿದು ಬರ್ತಾರೆ ಎಲ್ಲ.
ಹ್ಮ್ ಹ್ಮ್. ಹಾ ಹಾ. ಹಾ ರೀ. ದಿವಸ ಎಷ್ಟು ಕಿಲೋಮೀಟರ್ ನಡೀತೀರಿ?
ಫಸ್ಟ್ ದಿವ್ಸ ರೀ ಒಂದ್ 60-62 ಕಿಲೋಮೀಟರ್ ಆಗ್ತದ್ರಿ ನಮಗ್ರಿ. ಸಿಂಧಿಗೂಡ ಅಂದ್ರೆ ನಾವ್ ಬರ್ತೀವಿ ಅಲ್ಲಿಂತ್ರ.
ಹಾ ಹಾ
ಆ ನಂತರ ಅದನ್ನ ಬಿಟ್ಟ ನಂತರ ಇಲ್ಲಿ ಅವ್ರಿಗೆ 55 ಕಿಲೋಮೀಟರ್ ಐತ್ರಿ ಹಿರಿಯರಿಗೆ.
ಹಾ.
ಅಂದ್ರ ಅರಭಾವಿ ಮಠ ಅಂದ್ರೆ ಎಲ್ಲಾ ಟೀಮ್ ರೀ.
ಒಂದ್ 60 ಕಿಲೋಮೀಟರ್ ನಡೀತೀರಿ?
50 60 50 60 ಕಿಲೋಮೀಟರ್.
50 60 ರೀ.
ಹಾ ರೀ.
ಅಟ್ ಆಗ್ತದ್ರಿ ಕವರ್ ರೀ ಅವ ದಿವ್ಸನಾಗ ರೀ?
ಹಾ, ಮಾಡ್ತಾ ಬರ್ತಾ ಮೈನಸ್ ಆಗೋದು ಬರ್ತೈತ್ರಿ.
ಆಗ್ತದ್ರಲ್ಲ.
ಹಾ ಹಾ. ಅಂದ್ರೆ ಬೆಳಿಗ್ಗೆ ಎಷ್ಟು ಗಂಟೆಗೆ ಹೇಳ್ತೀರಿ?
ಫಸ್ಟ್ ದಿವ್ಸ ಅಂದ್ರ
ಬೆಳಗಿನ ಜಾವ 6 ಗಂಟೆಗೆ ರೀ.
6 ಗಂಟೆಗೆ.
6 ಗಂಟೆಗೆ.
6 ಗಂಟೆಗೆ ಎದ್ದು ಬಂದಿರ್ತ.
6 ಗಂಟೆಗೆ ಚಾಲು.
6 ಗಂಟೆ ನಡು ಊಟದ ವ್ಯವಸ್ಥೆ ಇರ್ತೈತ್ರಿ.
ಹಾ ಹಾ.
ಭಕ್ತರ ನಾಷ್ಟಾ ವ್ಯವಸ್ಥೆ ಇರ್ತೈತ್ರಿ.
ಹಾ ಹಾ ರೀ. ಊಟ ದೇವಸ್ಥಾನ ನೀವ ಮಾಡ್ಕೊಂಡ್ ಬಂದಿರಿ?
ನಾಷ್ಟಾ ಮಾಡು
ಇಲ್ರಿ, ಭಕ್ತರು ಸಾಕಷ್ಟು ಇದಕ್ಕೆ ಹೋದಾರ ಇಲ್ಲಂದ್ರ ಸರ್ವಸಾಧಾರಣ ಬೇಡ್ಕೊಂಡಿರ್ತಾರಲ್ಲ.
ದೇವಿ ಕಡೆ ಬಂದಾಗ ಬೇಡ್ಕೊಂಡಿರ್ತಾರಲ್ರಿ.
ಆರ್ಮಿ ಹೋದಾರ ನಮ್ಮ ಊರಾರ 6 ಮಂದಿ ಅದಾರ್ರಿ.
ಹಾ ರೀ.
ಅಂದ್ರ ಅವ್ರು ಹೋಗಾಕತ್ತ ಒಂದ್ ಸರ್ವಸಾಧಾರಣ ನಾ 14 ವರ್ಷ ಬರುತ್ನ್ಯಾಕ ಅದಕ್ಕಿಂತ ಮುಂಚಿತವಾಗಿ ಅವ್ರ ಅದ ಸಾಮಗ್ರಿಗಳು ಅವ್ರ ಜೀವ ಇರು ಮಠ ಆ ದೇವಿ ಇದಕ್ಕ ಕೊಡ್ತಾನಂತೇಳಿ ನನ್ನ ಕಿವಿ ಮೇಲೆ ಬಿದ್ದಿದ್ದ.
ಹಾ ರೀ. ಹಾ ರೀ. ಹಾ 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 ರೀ.
ಅದ ದೇವಿ ಮಹಿಮಾ ಐತ್ರಿ, ನಾವೇನಿಲ್ಲ ಅಂದಿಲ್ಲ. ನನಗೂ ಯಶಸ್ವಿ ಆಗಿದಾರಲ್ಲ.
ಅಂದ್ರೆ ಹೆಚ್ಚಾಗಿ ಕರ್ನಾಟಕ ಭಾಗದಿಂದನ ಭಕ್ತಾದಿಗಳು
ಹೌದೌದು ಹೌದ್ರಿ, ಹೆಚ್ಚು.
ಹೆಚ್ಚಾಗಿ ನಮ್ಗ ಉತ್ತರ ಕನ್ನಡ ಭಾಗ ಇರ್ಲಿ, ಅದು ಬೆಂಗಳೂರು ತನ ಇರ್ಲಿ, ಕರ್ನಾಟಕ ಭಾಗದಿಂದನ ಜಾಸ್ತಿ ಇಲ್ಲಿ.
ಈ ನಮ್ಮ ಕರ್ನಾಟಕದಾಗ ನಮ್ಮ ದಾನಮ್ಮ ದೇವಿ ಶ್ರೇಷ್ಠ ಹೆಸರು ಪಡ್ಕೊಂಡೈತಿ ಅಂದ್ಕೂನ ರೀ, ಭಕ್ತಾದಿಗಳು ಬೇಡ್ಕೊಂಡಿದ್ದೆಲ್ಲ ಆಗ್ತೈತಿ ಅನ್ನತ್ಲೆ ರೀ ಭಕ್ತರು ಬರ್ತಾರೆ ಇಲ್ಲಿ.
ಹಾ ಹಾ ರೀ. ಹಾ ಹಾ ರೀ. ನೀವು ಬೇಡ್ಕೊಂಡದ್ ಏನೋ ಖುಷಿ ಹೋಗಿಲ್ರಿ?
ಇಲ್ಲ ಇಲ್ಲ ಇಲ್ಲ.
ಹ್ಮ್ ಹ್ಮ್.
ಆಯ್ತು, ನಿಮ್ಮ ಅಂದ್ರೆ ನೀವು ಒಂದು ಟಾರ್ಗೆಟ್ ಇಂತಿಷ್ಟು ವರ್ಷ ಹೋಗ್ಬೇಕಂತ ಮಾಡಿದಾರೇನ್ರಿ? ನೀವು ಒಟ್ಟ ಇರ್ತನ ಹೋಗೋದ್ರಿ ಕಾಯಂ ಅಂತೀರ?
ನಮ್ಮದ ಹಂಗೇನಿಲ್ರಿ, ನಾವು ಬೇಡ್ಕೊಂಡ್ ಪ್ರಕಾರ ಹೆಂಗೈತ್ರಿ, ನಾವೇನ್ ಬೇಡ್ಕೊಂದಿಂದ ಏನಿಲ್ಲ, ಒಟ್ ನಾವು ಬರ್ತೀವಿ ಅಂತೇಳಿ ನಮ್ ಜೀವ ಇರೋ ಮಟ ಒಟ್ ಬರ್ತೀವಿ. ನಮ್ಗ ತಾಕತ್ ಶಕ್ತಿ ಇರೋ ಮಟ ನಮ್ ದಾನಮ್ ತಾಯಿ ಎಲ್ಲಿ ಮಟ ಶಕ್ತಿ ಕೊಡ್ತಾ ಅಲ್ಲಿ ಮಟ ನಾವು ಬರ್ತೀವಿ ಅನ್ನೋ ಇದನ್ನ ಐತ್ರಿ ಇಚ್ಛೆ, ನಮ್ದು ಇಚ್ಛೆ ಐತ್ರಿ.
ಹಾ, ಶಕ್ತಿ ಇರುತ್ತನ. ಹಾ ಹಾ. ಹಂಗ ಮುಂದೆ ಬರ್ರಿ. ಮತ್ ನೀವು ಪಾಪ ಒಂದೇ ಜಾಗದಲ್ಲಿ ನಿತ್ರನು ನೀವು
ಸ್ವಲ್ಪ ಕಾಲ್ ಬೀಗಿತಾರಲ್ಲ ಈಗ ಅವ್ರ ಗುಳ್ಳಿ ಅಪ್ಪ ಇದನ್ನ ಮಾಡ್ಯಾರಲ್ಲ ಅವ್ರ. ಈಗ ನೋಡ್ರಿ, ಫಸ್ಟ್ ವರ್ಷ ಪಾದಯಾತ್ರೆ ಬಂದಾರ ಅಂದ್ಕೊಳ್ಳಿ, ಅವ್ರೆಲ್ಲಾ ಕೈ ಕಾಲ ಫುಲ್ ಕಾಲಿಗೆ ಅದು ಗುಳ್ಳಿ ಎದ್ದಾರಲ್ಲ, ಇವರು ಸ್ವಲ್ಪ ಇದನ್ನ ಆಗಿತ್ತು, ಅಷ್ಟಾದ್ರೂ ಬಂದಿರಿ.
ಹಾ ರೀ. ಹಾ ಹಾ ರೀ. ಹಾ ರೀ. ಅಂದ್ರ ಅವ್ರಿಗೀಗ ಫಸ್ಟ್ ವರ್ಷ ಬರೋದ್ರಿಂದ ಏನ ನಿಮ್ಗೆ ಏನ್ ತ್ರಾಸ ಆಗ್ತದ ಏನ್ರಿ?
ತ್ರಾಸ ಗುಳಿ ಇರ್ತವ್ರಿ.
ಗುಳ್ಳಿ ಅದಾವ.
ಗುಳಿ ಅದಾವ್ರಿ, ಹೊಡ್ದುಲ್ಲ.
ಹಾ ಹಾ. ಏನ್ ಬೇಡ್ಕೊಂಡ್ರಿ ತಾಯಿ ಹತ್ರ ನೀವು ಬರ್ಬೇಕು?
ಏನಿಲ್ಲ, ಅನ್ನ ಹೋಗ್ತೈತ ಅನ್ನಾಗ. ನೀವು ಹೋದ ವರ್ಷ ಬರ ಐತಿ, ಹೋದ ವರ್ಷನು ಬಂದಿಲ್ಲ, ಇದು ವರ್ಷ ತಾಯಿನ ಕರ.
ಹಾ ಹಾ. ಹಾ. ಇವತ್ ತಾಯಿ ಕರ್ಕೊಂಡಾಗ ಬರ್ಲಾತ್ತೀರಿ.
ಹಾ, ಬರಲ್ಲ.
ಹಾ ಹಾ, ಒಳ್ಳೇದಾಗ್ಲಿ. ನಿಮ್ ಪಾದಯಾತ್ರೆ ಇವತ್ತು ಹೋಗಿ ಟಚ್ ಆಗ್ತಿರಲ್ರಿ?
ಹೌದ್ರಿ.
ಇವತ್ತು.
ಹಾ ಹಾ ರೀ. ದೇವಿ ನಿಮ್ಗೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ನಿಮ್ಮ ಹೆಸರು?
ಕೃಷ್ಣ ಕಲಾಲ್.
ಹಾ ರೀ.
ಗಪ್ಪ ಬಂದಿಡ್ರಿ.
ಹಾ, ನೀವು?
ಸಂತೋಷ್ ಕಲಾ.
ಸಂತೋಷ್ ಕಲಾ. ಒಟ್ಟ ದೇವರೆಲ್ಲ ಒಳ್ಳೇದ್ ಮಾಡ್ರಿ. ವ್ಯವಸ್ಥಿತ ಹೋಗ್ಬರ್ರಿ. ಇನ್ನಷ್ಟು ನಿಮ್ ಜೋಡಿ ಇದ್ ಹಿಂಗ ಪಾದಯಾತ್ರೆ ತಲ ತಲಾಂತರಿಂದ ಮುಂದ್ ಪರಂಪರೆ ಉಳಿಲಿ, ನಮ್ಮ ಸಂಸ್ಕೃತಿ ಉಳಿಲಿ, ಬೆಳೀಲಿ, ಎಲ್ಲರಿಗೂ ಆ ದೇವಿ ಆಶೀರ್ವಾದ ಇರ್ಲಿ. ನೀವು ಪಾದಯಾತ್ರೆ ಮಾಡಿದ್ರಿ, ಬಟ್ ಇಡೀ ನಮ್ಮ ಕರ್ನಾಟಕ ಜನರಿಗೆ ಎಲ್ಲರೂ ಕೂಡ ಆ ದೇವಿ ಆಶೀರ್ವಾದ ಇರ್ಲಿ ಅಂತ ಹೇಳಿ ಬೇಡ್ಕೋತೀವಿ. ನಮಸ್ಕಾರ ರೀ. ಹೋಗಿ ಬರ್ರಿ, ಆರಾಮ್ ಸರಿ.
ನಮಸ್ಕಾರ.
ಓಕೆ.
ಗಾಡಿ ಮಾಡಕ್ ಗಾಡಿ ತಗೋ ಬಾಟ ಗಾಡಿ ತಗೋಕ.